ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಧರ್ಮಸ್ಥಳದ SIT ಈ ಮದ್ದೂರಿನ ಗಲಾಟೆಯಲ್ಲಿ ಒಂದು ದಿನ ಎರಡು ದಿನ ಜನ ಅದನ್ನು ಮರ್ತೇ ಬಿಟ್ಟಿದ್ದಾರೆ. ಆದರೆ ತುಂಬ ದೊಡ್ಡ ಬೆಳವಣಿಗೆ ಆಗಿದೆ. ನಾನು ಮೊನ್ನೆ ಹೇಳಿದ್ನಲ್ಲ, ಬಂಗ್ಲೆಗುಡ್ಡೆಯಲ್ಲಿ ಮಹಜರಿಗೆ ಹೋದಾಗ, ವಿಠಲ್ ಗೌಡ ಅವರ ಜೊತೆಯಲ್ಲಿ ಮಹಜರಿಗೆ ಹೋದಾಗ ಆ ತಲೆಬುರುಡೆ ನೀವು ಆರಂಭದಲ್ಲಿ ತಗೊಂಡು ಬಂದ್ರಲ್ಲ ಕಂಪ್ಲೇಂಟ್ ಕೊಡೋದಕ್ಕೆ, ಚಿನ್ನಯ್ಯ ತಗೊಂಡು ಬಂದಲ್ಲ, ಆ ತಲೆಬುರುಡೆಯನ್ನ ವಿಠಲ್ ಗೌಡ ಕೊಟ್ಟಿದ್ದು ಚಿನ್ನಯ್ಯಗೆ ಅಂತ ಹೇಳಲಾಗ್ತಿದೆಯಲ್ಲ. ಸೊ ಚಿನ್ನಯ್ಯಗೆ ವಿಠಲ್ ಗೌಡ ಕೊಟ್ಟಿದ್ದ ಮೇಲೆ ವಿಠಲ್ ಗೌಡಗೆ ಅದೆಲ್ಲಿಂದನೋ ಸಿಕ್ಕಿರ್ಬೇಕು, ಎಲ್ಲಿ ಸಿಕ್ತು ತೋರಿಸಿ ಅಂತ ವಿಠಲ್ ಗೌಡನ್ ಕೇಳಿದಾಗ ಬಂಗ್ಲೆಗುಡ್ಡೆಯಲ್ಲಿ ಸಿಕ್ಕಿದ್ದು ನನಗೆ ಅದು, ಬನ್ನಿ ತೋರಿಸ್ತೀನಿ ಆ ಜಾಗ ಅಂತ ಸ್ಥಳ ಮಹಜರಿಗೆ ಹೋದಾಗ ಸುಮ್ಮನೆ ಅಲ್ಲಿ ಇಲ್ಲಿ ತೋಡಿ ನೋಡಿದ್ರೆ, ಸಣ್ಣದಾಗಿ ಟಚ್ ಮಾಡಿ ಹಂಗೆ ಕೆರೆದು ನೋಡಿದ್ರೇನೆ ಒಂದಷ್ಟು ಅಸ್ಥಿ ಪಂಜರಗಳಿರುವ ಕುರುಹುಗಳು ಸಿಕ್ತು. ತಕ್ಷಣ ಅದು ಪ್ರದೇಶವನ್ನು ಸೀಲ್ ಮಾಡಿ ಅಲ್ಲಿಂದ ಅಸ್ಥಿಪಂಜರಗಳನ್ನು ತೆಗೆಸಲಾಯಿತು ನಿನ್ನೆ ಅಂತ ಹೇಳಲಾಗತ್ತೆ. ಅದಕ್ಕೆ ಖಾತ್ರಿ ಏನು ಅಂತಂದರೆ, ಬ್ಯಾಂಗ್ಳೂರ್ ಪೋಸ್ಟ್ ಅನ್ನುವಂತಹ ವೆಬ್ಸೈಟ್ ಇಲ್ಲಿಯವರೆಗೆ ಧರ್ಮಸ್ಥಳ SIT ಕುರಿತಾಗಿ ಕೊಡ್ತಿರುವಂತಹ ಪ್ರತಿಯೊಂದು ಮಾಹಿತಿಯೂ ಸಹ ನಿಖರವಾಗಿದೆ. ಅದು ಇವತ್ತು ಹೇಳುತ್ತೆ, ನಾಳೆ ನಡೆದ್ರಲ್ಲಿ ಅದು ನಿಜ ಆಗ್ತಾ ಹೋಗ್ತಿದೆ. ಅಂತಹ ವೆಬ್ಸೈಟ್ ಅದನ್ನು ಕನ್ಫರ್ಮ್ ಮಾಡ್ತಾ ಇದೆ. ಕನಿಷ್ಠ ಅಂದರೆ ಕನಿಷ್ಠ ಎರಡು ಅಸ್ಥಿ ಪಂಜರಗಳನ್ನು ಅಲ್ಲಿಂದ ತೋಡಿ ತೆಗೆದು ಬೆಂಗಳೂರಿನ ಮಡಿವಾಳದಲ್ಲಿರುವಂತಹ FSL ಕೇಂದ್ರಕ್ಕೆ ರವಾನಿಸಲಾಗಿದೆ. ಮಿನಿಮಮ್ 2, ಮಿನಿಮಮ್ 2. ಅದು ಸಹ ತುಂಬ ಆಳಕ್ಕೆ ತೋಡಬೇಕಾಗಿರ್ಲಿಲ್ಲ, ಸುಮ್ಮನೆ ಮೇಲ್ಮೇಲ್ ತೋಡಿದ್ದಕ್ಕೆ ಸಿಕ್ಕಿಬಿಟ್ಟಿದ್ದಾವೆ. ಹಾಗಾಗಿ ಅದೇ ವೆಬ್ಸೈಟ್ ಹೇಳ್ತಾ ಇದೆ, SITಗೆ ದೊಡ್ಡ ಅನುಮಾನ ಇದೆ, ಆ ಪ್ರದೇಶದಲ್ಲಿ ಬಂಗ್ಲೆಗುಡ್ಡೆ ಅನ್ನುವಂತಹ ಆ ಗುಡ್ಡದಲ್ಲಿ ಸಾಕಷ್ಟು ಅಸ್ಥಿಪಂಜರಗಳು ಇರುವಂತಹ ಸಾಧ್ಯತೆಗಳು ಇದ್ದಾವೆ ಅಂತ SIT ಲೆಕ್ಕಾಚಾರ ಹಾಕ್ತಿದೆ. ಅಲ್ಲಿ ದೊಡ್ಡ ಮಟ್ಟದಲ್ಲಿ ಉತ್ಖನನ ನಡೆಸೋದಕ್ಕೆ ತಯಾರಿ ನಡೆಸ್ತಾ ಇದೆ ಅಂತ ಅದೇ ಬ್ಯಾಂಗ್ಳೂರ್ ಪೋಸ್ಟ್ ವೆಬ್ಸೈಟ್ ಹೇಳ್ತಾ ಇದೆ. ಸೊ ಇಷ್ಟೂ ದಿನ ಮೊದಲಿಗೆ ಏನೂ ಸಿಗಲಿಲ್ಲ ಅಂತ ಹೇಳಿದ್ರು. ಯಾವಾಗ ಗೃಹ ಮಂತ್ರಿಗಳು ಸದನದಲ್ಲೇ ನಿಂತ್ಕೊಂಡು ಒಂದು ಕಡೆ ಮೂಳೆಗಳು, ಒಂದು ಕಡೆ ಅಸ್ಥಿಪಂಜರ ಸಿಕ್ಕಿದೆ, ಇನ್ನೊಂದಷ್ಟು ಕಡೆ ಅನುಮಾನ ಇದ್ದಿದ್ದ ಕಡೆ ಎಲ್ಲ ಕೆಂಪು ಮಣ್ಣು, ಅದು ಬೇಗ ದೇಹಗಳನ್ನು ಮೂಳೆಗಳನ್ನು ಕರಗಿಸ್ಬಿಡುತ್ತೆ, ಅಲ್ಲಿ ಕರಗಿ ಹೋಗಿರಬಹುದು, ಆ ಮಣ್ಣನ್ನೇ ನಾವು FSL ಕಳಿಸಿದ್ದೀವಿ, ಇಲ್ಲಿ ಯಾವುದಾದ್ರೂ ದೇಹ ಈ ಮಣ್ಣಿನ ಒಳಗೆ ಕರಗಿ ಹೋಗಿದೆ ಅಂತ ಕಂಡುಹಿಡಿಯೋಕೆ ಅಂತ ಹೇಳಿಕೆಯನ್ನ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಸದನದಲ್ಲಿ ಕೊಟ್ಟ ನಂತರ ಏನೂ ಸಿಗಲಿಲ್ಲ ಅನ್ನುವಂತಹ ಬಾಯಿಗಳು ಬಂದಾದವು, ಗೋಧಿ ಮಾಧ್ಯಮದ ಬಾಯಿಗಳು ಒಂದಷ್ಟು ಬಂದಾದವು. ಆದರೂ ಸಹ ಆರೋಪ ಮಾಡುತ್ತಿರುವವರೇ ಆರೋಪಿಗಳು, ಅವರೇ ಕೊಲೆಗಡುಕರು, ಅವರೇ ಷಡ್ಯಂತ್ರ ಮಾಡ್ತಿರೋದು, ಇದೆಲ್ಲವೂ ಸಹ ಷಡ್ಯಂತ್ರ ಧರ್ಮಸ್ಥಳ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ತರೋದಕ್ಕೆ.
ಷಡ್ಯಂತ್ರ ನಡೆಸ್ತಿದೆ, ಇದಕ್ಕೆ ಫಾರಿನ್ ಫಂಡ್ ಬರ್ತಾ ಇದೆ, ಏನೆಲ್ಲ ಕತೆಗಳನ್ನು ಕಟ್ಕೊಂಡು ಬಂದರು. ಹೆಚ್ಚು ಅಂದರೆ ಏನು, ಒಂದೆರಡು ಕಡೆ ಮೂಳೆ ಅದು ಸಿಕ್ಕಿರ್ಬೋದಪ್ಪ, ದೊಡ್ಡ ಜಾಗ ಸಿಕ್ಕೇ ಸಿಗುತ್ತೆ ಅಂತೇಳಿ. ಈಗ ಮತ್ತೆ ಬಂಗ್ಲೆಗುಡ್ಡೆಯಲ್ಲಿ ಕೇವಲ ಅದಕ್ಕೆ ಅಂತ ಹೋಗಿದ್ದಲ್ಲ ಅವರು, ಸ್ಥಳ ಮಹಾಜರಿಗೆ ಹೋಗಿದ್ದು. ಮೊದಲನೇ ಬುರುಡೆ ಎಲ್ಲಿ ಸಿಕ್ತು ತೋರ್ಸಪ್ಪ ಅಂತ ಹೋಗಿದ್ದ ಜಾಗದಲ್ಲಿ ಸುಮ್ಮನೆ ಮೇಲ್ಮೇಲ್ ಚೆಕ್ ಮಾಡಿದಾಗಲೇ ಅಸ್ಥಿಪಂಜರಗಳು ಸಿಕ್ಕಿದ್ದಾವೆ ಅನ್ನೋ ಸುದ್ದಿ ಬರ್ತಾ ಇದೆ. ಅಂದರೆ ಈ ಗೋಧಿ ಮಾಧ್ಯಮಗಳು ಎಂಥ ಅನಿಷ್ಟವಾದಂತಹ ರೀತಿಯಲ್ಲಿ ಇಷ್ಟು ದಿನ ಸುದ್ದಿಗಳನ್ನು ಕೊಡ್ತಿತ್ತು ಅಂತ. ಅದೇನೇ ಇರಲಿ, ನಮಗಂತೂ ಒಂದು ಭರವಸೆ ಬರ್ತಾ ಇದೆ, ಎಸ್, ಈ ತನಿಖೆ ಮುಂದಿನ ಹಂತಕ್ಕೆ ಹೋಗುತ್ತೆ, ಮುಂದಿನ ಹಂತಕ್ಕೆ ಹೋಗುತ್ತೆ, ಮುಂದಿನ ಹಂತಕ್ಕೆ ಹೋಗುತ್ತೆ, ಸತ್ಯದ ನಿಕಟಕ್ಕೆ ಹೋಗುತ್ತೆ, ಸತ್ಯವನ್ನು ಹೊರತೆಗೆಯುತ್ತೆ, ನ್ಯಾಯ ಸಿಗುತ್ತೆ ಸಾಕಷ್ಟು ಸಾವುಗಳಿಗೆ, ಅದರಲ್ಲೂ ಸೌಜನ್ಯ ಸಾವಿಗೆ ನ್ಯಾಯ ಸಿಗುತ್ತೆ ಅಂತ ಒಂದು ಭರವಸೆ ಮೂಡ್ತಾ ಇದೆ ಈಗ. ಯಾಕಂದ್ರೆ ಆ ಬಂಗ್ಲೆಗುಡ್ಡೆಯಲ್ಲಿ ಆ ರೀತಿಯಾದಂತಹ ಅಸ್ಥಿಪಂಜರಗಳೇ ಸಿಕ್ಕಿರೋದು, ಕೇವಲ ಒಂದೋ ಎರಡು ಮೂಳೆ ಅಲ್ಲ, ಇಡೀ ದೇಹದ ಅಸ್ಥಿಪಂಜರ ಸಿಕ್ಕಿರುವಂತಹದ್ದು. ಅದನ್ನ ಬೆಂಗಳೂರಿನ ಮಡಿವಾಳದಲ್ಲಿರುವ FSLಗೆ ಕಳಿಸಿದ್ದಾರೆ ಅಂತಲೂ ಕೂಡ ಆ ಬೆಂಗಳೂರು ಪೋಸ್ಟ್ ವರದಿ ಮಾಡ್ತಿರೋದ್ರಿಂದ ಆಲ್ಮೋಸ್ಟ್ ಕನ್ಫರ್ಮ್ಡ್ ನ್ಯೂಸ್ ಅಂತಲೇ ತಗೋಬೇಕು. ಇಲ್ಲಿಯವರೆಗೆ SIT ಅವರು ಯಾವುದೇ ಮಾಹಿತಿಯನ್ನು ಕೊಟ್ಟಿಲ್ಲ. ಎಲ್ಲವೂ ಸಹ ಮಾಹಿತಿ ಮೂಲಗಳಿಂದ ಅಲ್ಲಿ ಇಲ್ಲಿ ಅಥವಾ ಸದನದಲ್ಲಿ ಪರಮೇಶ್ವರ್ ಅವರು ಇಲ್ಲಿವರೆಗೆ ಕೊಟ್ಟಿರೋದೇ ಅಧಿಕೃತವಾಗಿರೋದು. ಆದರೆ ಬರ್ತಿರುವಂತಹ ಮಾಹಿತಿಗಳಲ್ಲಿ ಸಾಕಷ್ಟು ಮಾಹಿತಿ ನಿಜ ಅನ್ನೋದು ನಮಗೆ ಕಾಲಕಾಲಕ್ಕೆ ಗೊತ್ತಾಗ್ತಾನೆ ಇದೆ. ಅದರಲ್ಲೂ ವಿಶೇಷವಾಗಿ ಬ್ಯಾಂಗ್ಳೂರ್ ಪೋಸ್ಟಲ್ಲಿ ಬರುವಂತಹ ಸುದ್ದಿಗಳು ನಿಜ ಆಗ್ತಿರೋದನ್ನು ನಾವು ಕಾಲಕಾಲಕ್ಕೆ ನೋಡಿಕೊಂಡು ಬರ್ತಿದ್ದೀವಿ. ಸೊ ಈಗ ಈ ಸುದ್ದಿ ಬರ್ತಾ ಇದೆ. So this is the positive point ಅಂತಲೇ ನಾವು ನೋಡಬೇಕು. ಈ ಗೋಧಿ ಮಾಧ್ಯಮಗಳು ಷಡ್ಯಂತ್ರ ಅಂತ ಹೇಳ್ತಿರುವಂಥವ್ರು, ರೇಪಿಸ್ಟ್ಗಳು ಪರ ಇರುವಂಥವ್ರು, ಕಾಮಾಂಧರ ಪರ ನಿಂತ್ಕೊಂಡಿರುವಂಥವ್ರು, ಅವ್ರಿಗೆಲ್ಲ ಒಂದು ರೀತಿ ಆಘಾತವಾಗುವಂತಹ ಸುದ್ದಿನೇ ಇದು, ಆಘಾತವಾಗುವಂತಹ ಸುದ್ದಿ. ಬಟ್ ಮುಂದಿನ ದಿನಗಳಲ್ಲಿ SIT ಯಾವ ಕಡೆ ಹೋಗುತ್ತೆ, ಅಲ್ಲಿ ಇನ್ನಷ್ಟು ಅಸ್ಥಿಪಂಜರಗಳು ಸಿಗ್ತಾವ, ಬಂಗ್ಲೆಗುಡ್ಡೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಉತ್ಖನನ ಕಾರ್ಯ ನಡೆಯುತ್ತಾ, ಅದೆಲ್ಲವನ್ನು ಸಹ ನಾವು ಕಾದು ನೋಡಬೇಕಿದೆ. SIT ಸರಿಯಾದ ಸಮಯಕ್ಕೆ ಸರಿಯಾದ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ. ಅದರ ಮೇಲೆ ನಿಜವಾಗ್ಲೂ ಇಲ್ಲಿಯವರೆಗೆ ನಂಬಿಕೆಯನ್ನು ಉಳಿಸ್ಕೊಂಡು ಬಂದಿದೆ SIT. ಕೆಲವು ತನಿಖೆಗಳು ಈ ನಾನಾ ಕೇಸುಗಳಲ್ಲಿ ನೋಡಿದ್ದೀವಿ, ತನಿಖೆ ಆರಂಭದಲ್ಲೇ ಒಂದು ನಂಬಿಕೆಯನ್ನು ಕಳ್ಕೊಂಡ್ಬಿಟ್ಟಿರ್ತವೆ, ಇದರ ಉದ್ದೇಶನೇ ಇದು ಗುರು ಬಿಟ್ಟಾಕು ಅಂತ. ಬಟ್ ಇದಾಗ್ತಿಲ್ಲ. ಸ್ವಲ್ಪ ನಂಬಿಕೆ ಡೌನ್ ಆಗಿದ ತಕ್ಷಣ ಏನೋ ಒಂದು ಡೆವಲಪ್ಮೆಂಟ್ ಆಗುತ್ತೆ. ಆ ಡೆವಲಪ್ಮೆಂಟ್ ಜೊತೆಲಿ ಮತ್ತೆ ಇಲ್ಲ, ಇವರು ಸರಿ ದಾರಿಯಲ್ಲಿದ್ದಾರೆ, ಸರಿಯಾಗಿ ಮಾಡ್ತಿದ್ದಾರೆ, ಸ್ಟ್ರಿಕ್ಟಾಗಿ ಮಾಡ್ತಿದ್ದಾರೆ, ನ್ಯಾಯಯುತವಾಗಿ ಮಾಡ್ತಿದ್ದಾರೆ ಅನ್ನೋ ನಂಬಿಕೆ ಮೂಡಿಸುವಂತಹ ಇಂತಹ ಘಟನೆಗಳು ನಡೀತಾ ಹೋಗ್ತವೆ. ಸೊ ಇದು ಧರ್ಮಸ್ಥಳ SIT ಕುರಿತಾಗಿ ಬರ್ತಿರುವಂತಹ ಅಪ್ಡೇಟ್. ಸೊ ನೋಡೋಣ ಅದು ಬಂಗ್ಲೆಗುಡ್ಡೆಯಲ್ಲಿ ಏನೆಲ್ಲ ಆಗತ್ತೆ ಅಂತ. ಏನೇ ಅಪ್ಡೇಟ್ ಇದ್ದರೂ ನಿಮ್ಮ ಮುಂದೆ ಇಡುವಂಥದ್ದಕ್ಕೆ ಎಲ್ಲ ಪ್ರಯತ್ನಗಳನ್ನು ನಾವಂತೂ ಮಾಡ್ತಾನೆ ಇರ್ತೀವಿ. ಸೊ ಇಂತಹದ್ದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ bhagyanarayanaboggavarapu.